ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಸ್, ಕರ್ನಾಟಕದ ರಾಜಕಾರಣದಲ್ಲಿ ಹಲವು ಸಂದರ್ಭದಲ್ಲಿ ಈ ಆತ್ಮಹತ್ಯಾ ರಾಜಕಾರಣ ನಡೆಯುತ್ತೆ. ಏನು ಆತ್ಮಹತ್ಯಾ ರಾಜಕಾರಣ ಅಂದರೆ, ಒಂದು ರಾಜಕೀಯ ಪಕ್ಷ ಏನಿದೆ ಅದು ತಾನೇ ಆತ್ಮಹತ್ಯೆ ಮಾಡಿಕೊಳ್ಳು, ಅದು ಆ ರಾಜಕೀಯ ಪಕ್ಷಗಳ ನಾಯಕರ ತಪ್ಪಿನಿಂದ ಆಗುವಂಥದ್ದು. ಇದು ಹಲವು ಸಂದರ್ಭದಲ್ಲಿ ಆಗಿದೆ. ರಾಜಕೀಯ ಪಕ್ಷಗಳೇ ತಪ್ಪು ತೀರ್ಮಾನವನ್ನು ತೆಗೆದುಕೊಳ್ಳುವ ಮೂಲಕ ಆತ್ಮಹತ್ಯೆ ಮಾಡಿಕೊಳ್ಳೋದು. ಈಗ ಬಹಳ ಮುಖ್ಯವಾದ ಪ್ರಶ್ನೆ ನನ್ನ ಮುಂದೆ ಇರುವುದು, ಈಗ ಅಂತಹ ಆತ್ಮಹತ್ಯಾ ರಾಜಕಾರಣ ಕರ್ನಾಟಕದಲ್ಲಿ ಪ್ರಾರಂಭ ಆಗಿದೆಯಾ? ಆಗಿದ್ದರೆ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಿರುವ ರಾಜಕೀಯ ಪಕ್ಷ ಯಾವುದು? ಎಸ್, ನನಗೆ ಈ ಪ್ರಶ್ನೆ ಮೂಡುವುದಕ್ಕೆ ಕಾರಣ ರಾಜ್ಯ ರಾಜಕಾರಣದಲ್ಲಿ ಆಗುತ್ತಿರುವ ಬೆಳವಣಿಗೆ. ಅದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮಿತ್ರ ಪಕ್ಷಗಳಾಗಿ ಹೊರಹೊಮ್ಮಿದ ಮೇಲೆ ಅವರ ಮೈತ್ರಿ ಏನಿದೆ, ಆ ಮೈತ್ರಿ ಆದ ಮೇಲೆ ಮೈತ್ರಿ ಧರ್ಮದ ಮಾತು ಕೇಳಬಾರ್ದು. ಈ ಮೈತ್ರಿ ಧರ್ಮದ ಮಾತು ಬರ್ತಾ ಬರ್ತಾ ಅದು ಬಿ ಜೆ ಪಿಯನ್ನು ಆತ್ಮಹತ್ಯಾ ರಾಜಕಾರಣದತ್ತ ತಳ್ಳತೊಡಗಿತಾ ಯೋಚನೆ ಮಾಡಿದೆ. ಒಂದು, ಯಾವಾಗ ಈ ಮೈತ್ರಿ ಧರ್ಮದ ಹೆಸರು ಬಂದಾಗ ಬಲಿಯಾಗ್ತಾ ಬಂದವರು ಯಾರು? ಮೊದಲು ಅದನ್ನು ನೋಡೋಣ. The first ನಿಮಗೆ ಗೊತ್ತಿದೆ, ಹಾಸನದಲ್ಲಿ ಪ್ರೀತಮ್ ಗೌಡ್ರ ಅವರ ಬಲಿಯಾಯಿತು. ಅದಾದ ಮೇಲೆ ಸುಮಲತಾ ಅವರು ಬಲಿ ಕೊಡಲಾಯಿತು ಮಂಡ್ಯದಿಂದ. ಈಗ ಯೋಗೀಶ್ವರ್ ಅವರ ಬಲಿ ಕೊಡುವ ಯತ್ನ ನಡೀತು. ಅಂದರೆ ಹಳೆ ಮೈಸೂರು ಪ್ರದೇಶ ಏನಿದೆ, ಈ ಪ್ರದೇಶದ ಒಕ್ಕಲಿಗ ನಾಯಕರುಗಳನ್ನು ಬಿ ಜೆ ಪಿ ಬಲಿ ಕೊಡೋದಕ್ಕೆ ಪ್ರಾರಂಭ ಮಾಡ್ತು. ವಾಯ್ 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 ಬಹಳ ಸ್ಪಷ್ಟವಾಗಿ ಮೈತ್ರಿ ಧರ್ಮದ ಹೆಸರಿನಲ್ಲಿ ಹಳೆ ಮೈಸೂರು ಪ್ರದೇಶವನ್ನು ಸಂಪೂರ್ಣವಾಗಿ ಜೆ ಡಿ ಎಸ್ಗೆ ವಹಿಸ್ಕೊಟ್ಟಿತ್ತು. ಹಾಗೆ ನೋಡಿದರೆ ಕರ್ನಾಟಕದ ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿ ಎಂದು ಬೆಳೆದೇ ಇಲ್ಲ, ಬಟ್ ಈಗ ಬೆಳೆಯೋದಕ್ಕೆ ಪ್ರಾರಂಭ ಆಗಿದೆ. ಹಾಸನದಂಥ ಹಾಸನ ಏನಿದೆ, ಜೆ ಡಿ ಎಸ್ ಕೋಟೆ, ಅಲ್ಲಿ ಪ್ರೀತಮ್ ಗೌಡರು ಪ್ರವೇಶ ಮಾಡಿದ್ದು ಸಾಮಾನ್ಯ ಘಟನೆ ಅಲ್ಲ ಅದು. ಅಂಥ ಸಾಮ್ರಾಜ್ಯವನ್ನು ಪ್ರವೇಶ ಮಾಡೋದು.
Not at all. ಹಾಗೇನೆ ಮಂಡ್ಯ ನೋಡಿ, ಸುಮಲತಾಕ್ಕೆ ಸಾವಿರ ಕಾರಣಕ್ಕೆ ನಾವು ಅವರನ್ನು ಟೀಕಿಸ್ಬೋದಾಗಿ, ನಾನು ಟೀಕಿಸ್ತೇನೆ. ಅವರಿಗೆ ರಾಜಕೀಯ ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಇಲ್ಲ ಮತ್ತು ಮೋದಿ ಮತ್ತು ಬಿ ಜೆ ಪಿಯ ಮೋಹ ಅವರ ರಾಜಕೀಯ ಬದುಕನ್ನು ನಾಶಪಡಿಸ್ತು ಅಂತ ನಾನು ನಂಬಿದ್ದೇನೆ. ಆದರೆ ಅದಕ್ಕೆ ಇನ್ನೊಂದು ಆ್ಯಂಗಲ್ ಇದೆ. ಸುಮಲತಾ ಅವರ ಸ್ವಯಂಕೃತ ಅಪರಾಧ ಒಂದು ಕಡೆ, ಆದರೆ ಇನ್ನೊಂದು ಕಡೆ ಹೋಗಿ ಬಿ ಜೆ ಪಿಗೆ ಹೋಗಿ ಮೋದಿ ಅಮಿತ್ ಶಾ ಅವರನ್ನು ನೋಡಿ ಅವ್ರ ಪಾದಪೂಜೆ ಮಾಡಿ, ಪಾದ ಕಾಣಿಕೆ ಒಪ್ಪಿಸಿದ್ರೆ ಇಲ್ಲ ಗೊತ್ತಿಲ್ಲ, ಪಾದಪೂಜೆ ಅಂತೂ ಮಾಡಿದ್ರು, ಹೂ ಹಾಕಿದ್ರು. ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸೋದಕ್ಕಾಗಿ ಸುಮಲತಾ ಅವರನ್ನ ಮುಗಿಸಲಾಯಿತು. ಆಕೆ ಮಂಡ್ಯದ ಸೊಸೆ ಅಂತ. ಆದ್ದರಿಂದ ನಾನು ಅವ್ರನ್ನ ಒಕ್ಕಲಿಗ ನಾಯಕ ಅಂತಾನೆ ಯಾಕೆ ಪರಿಗಣಿಸ್ತೀನಿ ಅಂದರೆ, ನಮ್ಮ ಅಂಬರೀಷನ್ ಹೆಂಡತಿ ಅವರು. ನಮ್ಮ ಭಾರತೀಯ ಪರಂಪರೆ ಮದುವೆ ಆದ್ಮೇಲೆ ಗಂಡನ ಜಾತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅವ್ರಿಗೆ ಗಂಡನ ಜಾತಿ ಬಂದಿದೆ ಅಂತಂದ್ರೆ ಗೌಡ್ತಿ ಅವರು, ಮಂಡ್ಯದ ಗೌಡ್ತಿ, ಆಯಿತಾ? ಗಾನ್ ಕೇಸ್ ಆಗೋಯ್ತು. ಈಗ ಥರ್ಡು ಸನ್ಮಾನ್ಯ ಸಿ ಪಿ ಯೋಗೇಶ್ವರ್ ಅವರು. ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ತಮ್ಮದೇ ಆದ ಶಕ್ತಿಯನ್ನು ಇಟ್ಟುಕೊಂಡ ನಾಯಕ ಅವರು. ಅದು ಸುಮ್ಮನೆ ಬಂದಿದ್ದು ಅಲ್ಲ. ಅವರು ಇಡೀ ಚನ್ನಪಟ್ಟಣದಲ್ಲಿ ಕೆರೆಗಳನ್ನು ತುಂಬಿಸಿದ್ದು ಒಂದು ಐತಿಹಾಸಿಕವಾದದ್ದು. ಅಲ್ಲಿಯ ಜನರಿಗೆ ಅವರು ನೀರು ಕೊಟ್ಟಿದ್ದು ಐತಿಹಾಸಿಕವಾದದ್ದು. ಹೀಗೆ ಸ್ವತಂತ್ರವಾಗಿ ನೀವು ಚನ್ನಪಟ್ಟಣದಲ್ಲಿ ಒಂದು ಎಂಬತ್ತೊಂಬತ್ತು ಸಾವಿರ ಓಟು ಏನಿದೆ ಯೋಗೇಶ್ವರದವರಿಗೆ, ಅವ್ರು ಎಲ್ಲೇ ಹೋಗಲಿ ಆ ಎಂಬತ್ತು ಸಾವಿರ ಓಟು ಅವರಿಂದ ಹಿಂಗೇ ಮೆರವಣಿಗೆಯಲ್ಲಿ ಬರುತ್ತೆ. ಆ ಕಾರಣಕ್ಕೆ ಅವರು ಹಲವು ಸಂದರ್ಭದಲ್ಲಿ ಪಕ್ಷಗಳನ್ನು ಬದಲಿಸಿದ್ದಾರೆ. ಹಲವು ಪ ಪಕ್ಷಗಳಿಗೆ ಹೋಗಿ ಬಂದು ಲೆಕ್ಕ ಇಡೋಕ್ಕಾಗಲ್ಲ ಅಷ್ಟರ ಮಟ್ಟಿಗೆ. ಅದು ಅವ್ರ ಶಕ್ತಿ ಕೂಡ ಅಂತ. ಅಂದರೆ ಒಬ್ಬ ಇಂಡಿವಿಜುವಲ್ ಆಗಿ ಒಂದು ಕ್ಷೇತ್ರವನ್ನು ಗೆಲ್ಲುವ ಶಕ್ತಿ ಇರುತ್ತಲ್ಲ, ಅದು ಕರ್ನಾಟಕ ರಾಜಕಾರಣದಲ್ಲಿ ಭಾಳ ಜನರಿಗೆ ಇಲ್ಲ, ಸಿ ಪಿ ಯೋಗೇಶ್ವರ್ಗೆ. ಸೊ ಅವರು ಭಾಳ ವರ್ಷಗಳ ಕಾಲ ಕಾಂಗ್ರೆಸ್ ಇದ್ದು ಬಿ ಜೆ ಪಿಗೆ ಬಂದರು. ಕಳೆದ ಹದಿನೈದು ವರ್ಷಗಳಿಂದ ಬಿ ಜೆ ಪಿಯಲ್ಲಿರುವ ವ್ಯಕ್ತಿ ಅವರು. ಅವರು ಬಿ ಜೆ ಪಿಯನ್ನು ಕಟ್ಟುವುದಕ್ಕೆ ಯತ್ನ ಮಾಡಿದ್ದಾರೆ. ಎಸ್ಪೆಷಲಿ ಬಿ ಜೆ ಪಿಯಲ್ಲಿ ಅವರು ಇರುವ ಮೂಲಕ ನೀವು ಹಳೆ ಮೈಸೂರು ಪ್ರದೇಶದಲ್ಲಿ ಬಿ ಜೆ ಪಿಗೆ ಒಂದು ಶಕ್ತಿ ಬರ್ತಾ ಇತ್ತು. ಆ ಶಕ್ತಿ ತುಂಬುವ ಕೆಲಸವನ್ನು ಅವರು ಮಾಡಿದರು. ಸ ಆದರೆ ಕುಮಾರಸ್ವಾಮಿ ಅವರ ಸಲುವಾಗಿ ಯೋಗೀಶ್ವರ್ ಅವರನ್ನು ಬಲಿ ಕೊಡುವ ಒಂದು ಷಡ್ಯಂತ್ರ ನಡೆದೋಯ್ತು. ಅದರಲ್ಲಿ Yadiyoorappa ನವ್ರ ಕಾಂಟ್ರಿಬ್ಯೂಷನ್ ಕೂಡ ಇದೆ. Yadiyoorappa ನವರಿಗೆ ರಾಜಕೀಯವಾಗಿ ಯೋಗೀಶ್ವರ್ ಕಂಡರಾಗಲ್ಲ.
ಅದಕ್ಕೆ ಕಾರಣ ಗೊತ್ತಿದೆ, Yadiyoorappa ನವರ ವಿರುದ್ಧ ಭಿನ್ನಮತೀಯ ಚಟುವಟಿಕೆ ನಡೆದಾಗ ಅದರ ನಾಯಕತ್ವವನ್ನು ಸಿ ಪಿ ಯೋಗೇಶ್ವರ್ ಹೊಂದಿದ್ರು. ಸೊ ಈಗ ಅವರನ್ನು ಬಲಿ ಕೊಡುವ ಒಂದು ಯತ್ನ ಏನು ನಡೀತು, ಆ ಯತ್ನದ ನಂತರ ಅವರು ಈಗ ಈಗಾಗಲೇ ಒಂದು ಕಾಲನ್ನು ಹೊರಗಿಟ್ಟಿದ್ದಾರೆ. ಇವತ್ತು ಸಂಜೆ ಹೊತ್ತಿಗೆ ಅವರು ರಾಜಕೀಯ ಏನು ಕಾಂಗ್ರೆಸ್ನಿಂದ ನಿಲ್ತಾರೆ, ಇಂಡಿಪೆಂಡೆಂಟ್ ನಿಲ್ತಾರೆ ಅನ್ನೋದು ಗೊತ್ತಾಗುತ್ತೆ. ಸಿ ಪಿ ಯೋಗೇಶ್ವರ್ ಅವರನ್ನ ಬಲಿ ಕೊಡುವ ಮೂಲಕ ಬಿ ಜೆ ಪಿಯೊಳಗಿನ ಬಹುತೇಕ ಒಕ್ಕಲಿಗ ನಾಯಕತ್ವ ಏನಿದೆ, ಇಂಡಿಪೆಂಡೆಂಟ್ ಆದ ಒಕ್ಕಲಿಗರ ನಾಯಕತ್ವವನ್ನು ಬಿ ಜೆ ಪಿ ಮುಗಿಸಿದೆ. ಅದೇ ಆತ್ಮಹತ್ಯಾ ರಾಜಕಾರಣ. ಈಗಿರುವ ಬಹುತೇಕ ಪ್ರಮುಖ ಒಕ್ಕಲಿಗರ ನಾಯಕರು ಯಾರು ನೋಡಿ ಅಲ್ವಾ? ಒಂದು ಅಶೋಕ್ ಅವರು ಅಲ್ವಾ, ಇನ್ನೊಬ್ಬರು ಅಶ್ವಥ್ ನಾರಾಯಣ ಅವರು. ಇವರು ಎಂದೂ ಕೂಡ ಒಕ್ಕಲಿಗರ ನಾಯಕರ ಕಾಣಿಸ್ಕೊಂಡೇ ಇಲ್ಲ. ಅವರು ಎಸ್ಪೆಷಲಿ ಅಶ್ವಥ್ ನಾರಾಯಣ ಬ್ರಾಹ್ಮಣರ ಪ್ರಾಬಲ್ಯ ಇರುವ ಮಲ್ಲೇಶ್ವರಂಯಿಂದ ಗೆಲ್ಲೋದು. ಅಂದ್ರೆ ಅವ್ರಿಗೆ ಬಹುತೇಕ ಬರೋ ಓಟ್ಗಳೇನಿದೆ ಸಂಘಿಗಳದ್ದು, ಸಂಘ ಪರಿವಾರದವರು, ಕೇಶವಶಿಲ್ಪ ಇಂಥ ಕಡೆ ಬ್ರಾಹ್ಮಣರು, ಅವರಿಗೆ ಅವರು ಅಶ್ವಥ್ ನಾರಾಯಣಗೆ ಓಟ್ ಹಾಕ್ತಾರೆ. ಯಾಕಂದರೆ ಅವರು ಒಂಥರ ಎಲ್ಲವನ್ನ ಒಪ್ಪಿಕೊಳ್ಳುವ, ತಲೆ ಬಗ್ಗಿ ನಿಲ್ಲುವ ಒಬ್ಬ ರಾಜಕಾರಣಿ, ಬ್ರಾಹ್ಮಣರಿಗೆ ಭಾಳ ಇಷ್ಟ ಅವ್ರ ಕಂಡ್ರೆ. ಆ ರೀತಿ ಬ್ರಾಹ್ಮಣರ ಕಾನ್ಸ್ಟಿಟ್ಯೂಯನ್ಸಿ ಮಲ್ಲೇಶ್ವರಂದಲ್ಲಿ ಗೆಲ್ಲುವವರು ಅವರು. ಇನ್ನು ಸನ್ಮಾನ್ಯ ಸಾಮ್ರಾಟ್ ಅಶೋಕ್ ಅವರು, ಅವ್ರಿಗೆ ಸಾಮ್ರಾಟರು ಅಂತಾರೆ, ಅವ್ರು ಅಲ್ಲಿ ಸಾಮ್ರಾಟರ ಗೊತ್ತಿಲ್ಲ. ಇತ್ತೀಚೆಗಂತೂ ಅವರು ಅಪೋಸಿಷನ್ ಲೀಡರ್ ಆದ್ಮೇಲೆ ಮಾತನಾಡೋದು ನೋಡಿದರೆ ಭಯ ಆಗುತ್ತೆ ಕಣ್ರಿ. ಉಪಮುಖ್ಯಮಂತ್ರಿ ಇನ್ನೂರು ಇದ್ದವ್ರು ಯಾಕೆ ಈ ರೀತಿ ಲೋ ಲೆವೆಲ್ಗೆ ಇಳಿತಾರೆ ಅವರು, ಅರ್ಥನೇ ಆಗಲ್ಲ ನನಗೆ. ಅಷ್ಟು ಲೋ ಲೆವೆಲ್ಲು, ಯಾವುದೋ ಫಿಶ್ ಮಾರ್ಕೆಟ್ನ ಜಗಳ ಆಡ್ದಂಗೆ ಏನೋ ಜಗಳ ಆಡ್ತಾರೆ, ಎಲ್ಲ ಲೋ, ಭಾಳ ಲೋ ಲೆವೆಲ್ ಡಿಸ್ಕಷನ್. ಸೊ ಅವರು ಅವರದ್ದು ಪದ್ಮನಾಭನಗರ ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ, ಆ ಕಾನ್ಸ್ಟಿಟ್ಯೂಯೆನ್ಸಿ ಹಾಗೆ ಅಲ್ಲೂ ಕೂಡ ಬಿ ಜೆ ಪಿಯವರ ಪ್ರಾಬಲ್ಯ ಇದೆ, ಯಾವುದಿದೆ, ಗೆದ್ದಕ ಬರ್ತಾರೆ. ಅದರಿಂದ ಇವರಿಬ್ಬರು ಕೂಡ ಒಕ್ಕಲಿಗರ ನಾಯಕರು. ಇನ್ನು ಯಾರಿದ್ದಾರೆ ಬಿ ಜೆ ಪಿಗೆ ಒಕ್ಕಲಿಗರ ನಾಯಕರು? ಯಾರೂ ಇಲ್ಲ. ಇರುವ ಒಕ್ಕಲಿಗರ ನಾಯಕರನ್ನೇ ಬಿ ಜೆ ಪಿ ಮುಗಿಸ್ತಾ ಇದೆ. ಮುಗಿಸುವ ಮೂಲಕ ಹಳೆ ಮೈಸೂರು ಪ್ರದೇಶವನ್ನು ಸಂಪೂರ್ಣವಾಗಿ ಜೆ ಡಿ ಎಸ್ ಕೊಡ್ತಾ ಇದೆ. ಇದು ಕ್ಲೆವರ್ ಮೂವ, ಇದು ಬುದ್ಧಿವಂತಿಕೆಯ ಮೂವ. ಯಾಕೆಂದರೆ ಒಂದು, ಹಳೆ ಮೈಸೂರು ಪ್ರದೇಶದಲ್ಲಿ ಸಂಪೂರ್ಣವಾಗಿ ಬಿ ಜೆ ಪಿ ನಾಶವಾಗುತ್ತೆ, J D S versus Congress ಅನ್ನೋ ವಾತಾವರಣ ಸೃಷ್ಟಿಯಾಗುತ್ತೆ. ಅದಾದರೆ ಮತ್ತೆ ಬಿ ಜೆ ಪಿ ಬೆಳೆಯುವ ಅವಕಾಶ ಈ ಪ್ರದೇಶದಲ್ಲಿ ಇರೋದೇ ಇಲ್ಲ. ಯಾಕಂದರೆ ಕುಮಾರಸ್ವಾಮಿಗೆ ಅವರ ಸಾಮ್ರಾಜ್ಯದಲ್ಲಿ, Devegowda ರ ಸಾಮ್ರಾಜ್ಯದಲ್ಲಿ ಅವ್ರಿಗೆ ಭಾಳ ಸ್ಪಷ್ಟ, ಅವರಿಗೆ ಕಾಂಗ್ರೆಸ್ನಿಂದ ಈ ಪ್ರದೇಶವನ್ನು ಕಿತ್ಕೋಬೇಕು. ಅದಕ್ಕಾಗಿ ಅವರು ಜೆ ಡಿ ಎಸ್ನಲ್ಲಿ ಇದ್ದಾಗಲೂ ಕೂಡ ಒಕ್ಕಲಿಗ ನಾಯಕತ್ವವನ್ನು ಮುಗಿಸ್ತಾನೆ ಬಂದವರು. ಯಾವುದೇ ಒಕ್ಕಲಿಗ ನಾಯಕರು ಬೆಳೆಯೋದಕ್ಕೆ ಅವರು ಅವಕಾಶನೇ ಕೊಟ್ಟರು. ಒಂದು ಕಡೆಯಿಂದ ಜೆ ಡಿ ಎಸ್ ಪಕ್ಷ ಏನಿದೆ, ಕುಮಾರಣ್ಣ ತಾವು ಮಾತ್ರ ಉಳ್ಕೊಂಡು ಉಳಿದ ಒಕ್ಕಲಿಗ ನಾಯಕತ್ವವನ್ನು ಮುಗಿಸ್ತಾರೆ. ಅದಕ್ಕೆ ಬಹಳಷ್ಟು ಜನ ಅವ್ರ ಜೊತೆ ಇದ್ದವರು ಬಿಟ್ಟು ಹೋಗಿದ್ದಾರೆ. ಚಲುವರಾಯಸ್ವಾಮಿ ಇನ್ನೇನು ಬೇಕು, ಕುಮಾರಸ್ವಾಮಿ ಮತ್ತು ಚಲುವರಾಯಸ್ವಾಮಿ ಒಂದೇ ಪ್ಲೇಟ್ನಲ್ಲಿ ಊಟ ಮಾಡೋ ಸ್ನೇಹಿತರು ಕಂಡ್ರಿ. ಅದು ಊಟ ಸ್ವಲ್ಪ ಮಾಡ್ತಿದ್ರು, ಬೆಳಗಿನ ಜಾವದವರೆಗೆ ಊಟ ಅವರು, ಗೊತ್ತಾಯ್ತಲ್ಲ. ಮೂರು ಗಂಟೆ ಬಸವೇಶ್ವರ ನಗರದಲ್ಲಿ ಒಂದು ಮನೆ ಇತ್ತು ಚಲುವರಾಯಸ್ವಾಮಿ, ಅಲ್ಲಿ ಕುಮಾರಣ್ಣ ಮತ್ತು ಚಲುವರಾಯಸ್ವಾಮಿ ಕೂತರೆ ಬೆಳಗಿನ ಜಾವ ಬೆಳಗಿನ ಜಾವದವರೆಗೆ ಮೂರು ಗಂಟೆ ನಾಲ್ಕು ಗಂಟೆವರೆಗೆ ಅವ್ರ ಪಾರ್ಟಿ ಮುಗಿತಾನೆ ಇರಲಿ. ಅಂಥ ಸ್ನೇಹಿತರು. ಆಯಿತು, ಚಲುವರಾಯಸ್ವಾಮಿ ಬಿಟ್ಟರು, ಬಿಡಬೇಕಾಯ್ತು. ಹೀಗೆ ಲಿಸ್ಟ್ ಕೊಡ್ತಾ ಹೋಗ್ಬೋದು ಅವ್ರು. ಇದರಲ್ಲಿ ಬೈರೇಗೌಡರು, ನಾಗೇಗೌಡರು, ಭಾಳಷ್ಟು ಜನ. ಬೈರೇಗೌಡರು ಭಾಳ ಸಂದರ್ಭದಲ್ಲಿ, ಕೃಷ್ಣ ಬೈರೇಗೌಡರ ತಂದೆಯವರು ನನಗೆ ಭಾಳ ಆತ್ಮೀಯರಾಗಿದ್ದವರು. ಎಷ್ಟೋ ಸಂದರ್ಭದಲ್ಲಿ ಇವರು ರಾಜಕಾರಣದ ಬಗ್ಗೆ ಬೈರೇಗೌಡರು ನನಗೆ, ನಾಗೇಗೌಡರು ಅವರು ದೆಹಲಿಗೆ ಹೋಗಿ ತೀರ್ಕೊಂಡ್ರಲ್ಲ, ಹೋಗೋ ದಿನ ಎರಡು ದಿವಸ ಮೊದಲು ನನಗೆ ಹೇಳಿದ್ರು, ನನಗೆ ಭಯ ಆಗುತ್ತೆ ಕಣ್ರಿ, ನನಗೆ ಭಯ ಆಗುತ್ತೆ ರಾಜಕಾರಣದಲ್ಲಿ ಅಂತ ಹೇಳ್ಬಿಟ್ಟು ಹೇಗೆ ತಮ್ಮ ನಾಯಕತ್ವ ತಮ್ಮನ್ನು ಮುಗಿಸೋಕ್ಕೆ ಟ್ರೈ ಮಾಡಿ, ಅಂದರೆ ದೈಹಿಕವಾಗಲ್ಲ ರಾಜಕೀಯವಾಗಿ ಹೇಗೆ Devegowda ರು ತಮ್ಮನ್ನು ಮುಗಿಸ್ತಾರೆ ಅನ್ನೋ ಮಾತನ್ನು ಹೀಗೆ ಲಿಸ್ಟ್ ಮಾಡ್ತಾ ಹೋಗ್ಬೋದು. ಈ ಬಚ್ಚೇಗೌಡರು ಕೇಳಿ, ಈ ಬಿ ಜೆ ಪಿಯಲ್ಲಿ ಇದ್ದಾರಲ್ಲ ಕೇಳಿ, ಅವ್ರು ಹೇಳ್ತಾರೆ, ಅವ್ರ ವಿಡಿಯೋಗಳು ಕೂಡ ಇದೆ, ಹಬ್ಬ ಹಬ್ಬ ಅದನ್ನ ಕೇಳಿದರೆ ಸಾಕು. ಹೀಗೆ ಒಕ್ಕಲಿಗ ನಾಯಕತ್ವವನ್ನು ಒಂದು ಕಡೆ ಒಕ್ಕಲಿಗರ ಬೆಂಬಲ ಪಡೆದ Devegowda ರ ಕುಟುಂಬವನ್ನೇ ಕುಟುಂಬವೇ ಮುಗಿಸ್ತಾ ಇದ್ದರೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಬಿ ಜೆ ಪಿ ಹೊಸ ಒಕ್ಕಲಿಗ ನಾಯಕರು ಬೆಳೆಯದಂತೆ ನೋಡ್ಕೊತಾರೆ. Ultimately J D S and B J P both are targeting Vokkaliga leaders in a different way. Yes, this ಹೇಳ್ದ ಹಳೆ ಮೈಸೂರು ಪ್ರದೇಶವನ್ನು ಸಂಪೂರ್ಣವಾಗಿ ಜೆ ಡಿ ಎಸ್ಗೆ ಗುತ್ತಿಗೆ ಕೊಟ್ಟು ಬಿ ಜೆ ಪಿ ಕಾಲು ಕಿತ್ತು ಓಡೋಗ್ತಾ ಇದೆ. ಈಗ ಓಡೋ ಇದು ಲೇಟೆಸ್ಟ್, ಚನ್ನಪಟ್ಟಣದ ಏನಿದೆ ಇದು ಲೇಟೆಸ್ಟ್. ಸೊ ಇದು ಏನಿದೆ, ಬಿ ಜೆ ಪಿ ಹಳೆ ಮೈಸೂರು ಪ್ರದೇಶದಲ್ಲಿ ಬೆಳೆಯದಂಥ ವಾತಾವರಣವನ್ನು ಸೃಷ್ಟಿಸುತ್ತೆ. ಕೊನೆಗೆ ಯಾವುದೋ ಒಂದು ಸಂದರ್ಭದಲ್ಲಿ ಕುಮಾರಸ್ವಾಮಿ ಮತ್ತು Devegowda ರು ಬಿ ಜೆ ಪಿಗೂ ಕೈ ಕೊಡ್ತಾರೆ. ಅವರು ಅಪ್ಪ ಜೆ ಡಿ ಎಸ್ನವ್ರು ಬೆಳೆಯೋವರೆಗೆ ಅವ್ರನ್ನ ಹಿಡ್ಕೊಂಡಿದ್ದಾರೆ ಅಷ್ಟೇ. ವ್ಯತಿ ವ್ಯತ್ಯಾಸ ಆದರೆ ಅವ್ರು ಕೈ ಕೊಡ್ತಾರೆ. ಅವರು ಕೈ ಕೊಟ್ಟರೆ ಬಿ ಜೆ ಪಿಗೆ ಏನೂ ನೆಲೆ ಉಳಿಯಲ್ಲ, ಒಬ್ಬರು ಸಿಗಲ್ಲ.
ದೇವಸ್ಥಾನದ ಎದುರು ನಾಲ್ಕು ಜನ ಜೈ ಜೈ ಶ್ರೀರಾಮ್ ಅನ್ಬೋದು ಅಷ್ಟೇ. ಬಟ್ ರಾಜಕೀಯ ಕಾರ್ಯಕರ್ತರು ಸಂಪೂರ್ಣವಾಗಿ ಒಗ್ಗೂಡ್ತಾರೆ. ಈಗ ಕುಮಾರಸ್ವಾಮಿ ಅವರಿಗೆ ಇವರು ಬೆಂಬಲ ಕೊಡುವ ಮೂಲಕ U C B J P ಒಳಗೆ ಇರುವ ಕುಮಾರಸ್ವಾಮಿ ವಿರೋಧಿಗಳೇನಿದ್ದಾರೆ ಅವರಿಗಿರುವ ದಾರಿ ಏನು ಅಂದರೆ, the only thing they will have to go and join Congress, no other alternative for them. ಈಗ ಮೋಸ್ಟ್ ಪ್ರಾಬಬ್ಲಿ ಯೋಗೇಶ್ವರದು ಹಾಗೇನೆ, ಸಿ ಎಂ ಉಳಿದೆಲ್ಲ ಕಾಂಗ್ರೆಸ್ ನಾಯಕರು ಸ್ವಾಗತಿಸಾಗಿದೆ ಸಂಜೆವತಿ. ಅಂದರೆ ಹೇಗೆ ಡಿವೈಡ್ ಆಗುತ್ತೆ ಒಕ್ಕಲಿಗ ವೋಟರ್ಸ್ ಅಂದರೆ, ಒಂದು ಕಡೆ ಕುಮಾರಣ್ಣ ಕಂಪ್ನಿ, ಇನ್ನೊಂದು ಕಡೆ ಕಾಂಗ್ರೆಸ್, ಬಿ ಜೆ ಪಿ ಆತ್ಮಹತ್ಯೆ, ಸುಸೈಡ್. ಇದಕ್ಕೆ ನಾನು ಆತ್ಮಹತ್ಯಾ ರಾಜಕಾರಣ ಅಂತ ಕರೆದಿದ್ದು. ಈ ಆತ್ಮಹತ್ಯಾ ರಾಜಕಾರಣದ ಮೂಲಕ ಬಿ ಜೆ ಪಿ ಸಂಪೂರ್ಣವಾಗಿ ಹಳೆ ಮೈಸೂರನ್ನು ಕಳೆದುಕೊಂಡು ಕೇವಲ ಕರಾವಳಿ ಮತ್ತು ಉತ್ತರ ಕರ್ನಾಟಕ ಸೀಮಿತ ಆಗುತ್ತೆ. ಉತ್ತರ ಕರ್ನಾಟಕದಲ್ಲೂ ಕೂಡ ಬಿ ಜೆ ಪಿಗೆ ನೀವು ನೋಡಿದರೆ ಯು ಸಿ ಕಲ್ಯಾಣ ಕರ್ನಾಟಕದಲ್ಲಿ ಅಂಥದ್ದಿಲ್ಲ, ಅವ್ರಿಗೆ only Kittur Karnataka. So B J P ಅನ್ನುವ ಪಾರ್ಟಿ ಕೇವಲ ಕಿತ್ತೂರು ಕರ್ನಾಟಕಕ್ಕೆ ಸೀಮಿತ ಆಗುತ್ತೆ. ಅದರ ಜೊತೆಗೆ ಲಿಂಗಾಯತರು ಏನಿದ್ದಾರೆ, ಇದರ ಭಾಳ ಡಿಫ್ರೆಂಟ್ ಇರೋರು. ಅವ್ರು ಕೊನೆವರೆಗೆ ಬಿ ಜೆ ಪಿ ಜೊತೆಗೆ ಇರ್ತಾರೆ, ನಾನು ನಂಬಲ್ಲ, ಅನುಮಾನನೇ ಇಲ್ಲ, they will come out. ಯಾಕಂದ್ರೆ ಅವ್ರು ಆ ರೀತಿ ಅಲ್ಲ. ಹಾಗೆ ನೋಡಿದರೆ ಅವರಿಗೆ ಈ ಕೋಮುವಾದಿ ರಾಜಕಾರಣ ಲಿಂಗಾಯತರಿಗೆ ಎಲ್ಲರಿಗೂ ಇಷ್ಟ ಆಗಲ್ಲ. ಯಾಕಂದ್ರೆ ಅವ್ರು ಬಸವಣ್ಣ ಪರಂಪರೆಯಲ್ಲಿ ಬಂದವರು. ಬಸವಣ್ಣ ಅಂದ್ರೆ ಸಾಕು, ಬಸವಣ್ಣನ ಹೆಸರೇನೆ ಭಾಳ ಡಿಫ್ರೆಂಟ್ ಆದವು, ಅದು ತುಂಬ ಶಕ್ತಿನೇ ಬೇರೆ ಅಲ್ವಾ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆ. ಆದ್ದರಿಂದ ಅವ್ರನ್ನ ಆವಾಗ ಬಿ ಜೆ ಪಿ ನೆಲೆಯಲ್ಲಿ ಆತ್ಮಹತ್ಯಾ ರಾಜಕಾರಣ ಒಂದು ರಾಜಕೀಯ ಪಕ್ಷವನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತೆ. ಬಿ ಜೆ ಪಿ ಈಗ ಈ ಆತ್ಮಹತ್ಯಾ ರಾಜಕಾರಣಕ್ಕೆ ತೊಡಗಿಕೊಂಡಿದೆ. ಒಕ್ಕಲಿಗ ನಾಯಕತ್ವವನ್ನು ಪಕ್ಷದ ಒಳಗಡೆ ಮುಗಿಸುವ ಮೂಲಕ ಮುಗಿಸುವ ಯತ್ನ ಅವರಿಗೆ ಬಹುದೊಡ್ಡ ಪೆಟ್ಟು ಕೊಡುತ್ತೆ. ಯೋಗೇಶ್ವರ್ ಅಂತ ಯೋಗೇಶ್ವರನ್ನ ಕಳೆದುಕೊಂಡ್ರು, ಪ್ರೀತಮ್ ಗೌಡರು ಗೊತ್ತಿಲ್ಲ ನಮಗೆ. ಎಲ್ಲರನ್ನ ಕಳೆದುಕೊಳ್ತಾ ಕಳೆದುಕೊಳ್ತಾ ಎಲ್ಲವನ್ನ ಸನ್ಮಾನ್ಯ ಕುಮಾರಸ್ವಾಮಿಯವರ ಪಾದ ತಲದಲ್ಲಿ ಇಟ್ಟು ಅವರ ಪಾದಕ್ಕೆ ಬಿಸಿ ಗಂಧ ಹಚ್ಚಿ ಹೂ ಹಾಕಿ ಕೈ ಮುಗಿತಾ ಇರುವಂಥ ಬಿ ಜೆ ಪಿ ಏನಿದೆ ಅದು ಅದು ಕರ್ನಾಟಕದಲ್ಲಿ ತನ್ನ ನೆಲೆಯನ್ನು ಈ ರಾಜಕಾರಣದ ಮೂಲಕ ಕಳೆದುಕೊಳ್ಳುತ್ತೆ. ಯಾಕಂದರೆ ಇದು ಆತ್ಮಹತ್ಯಾ ರಾಜಕಾರಣ ಅಂತ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿದವರು ತಾವು, ಬೆಳೆಸುವವರು ತಾವು, ನನ್ನ ಬೆನ್ನನ್ನು ತಟ್ಟಿಸ್ತಾ ಇರುವವರು ತಾವು, ನನ್ನನ್ನು ಪ್ರೀತಿಸ್ತಾ ಇರುವವರು ತಾವು. ತಮಗೆ ಸಾವಿರ ಸಾವಿರ ನಮಸ್ಕಾರಗಳು.